Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಸೊ ಹಾಗೆ ನೀವು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನು ಇವತ್ತು ಬುಧವಾರ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಈಗ ಟೈಮ್ ಬಂದು ಟೂ ಫಾರ್ಟಿ ಫೈವ್ ಆಗಿದೆ ಆಲ್ರೆಡಿ. ಸೊ ಅದನ್ನು ಸ್ಕೂಲಿಂದ ಕರ್ಕೊಂಬರಕ್ಕೆ ಹೋಗಬೇಕು. ಕರ್ಕೊಂಬಂದು ಅವಳಿಗೆ ಊಟ ಮಾಡಿಸಿ ಇವತ್ತು ಶಾಪಿಂಗ್ ಕೂಡ ಹೋಗಬೇಕು. ಅಂದರೆ ದೀಪಾವಳಿ ಹಬ್ಬಕ್ಕೆ ಬಟ್ಟೆ ತೊಗೊಳಕ್ಕೆ ಹೋಗಬೇಕು. ಹಸ್ಬೆಂಡು ಕೂಡ ಬೇಗ ಬರ್ತೀನಿ ಅಂತ ಹೇಳಿಬಿಟ್ಟು ಬೆಳಗ್ಗೆನೇ ಹೋಗಿದ್ದಾರೆ ಆಟೋಗೆ. ಸೊ ಅವರು ಅವ್ರು ಬರೋಷ್ಟರಲ್ಲಿ ನಾನು ಕೂಡ ಆದ್ಯನ ಹೋಗಿ ಕರ್ಕೊಂಬಂದ್ಬಿಡ್ತೀನಿ. ಆಮೇಲೆ ಅವಳಿಗೆ ಕರ್ಕೊಂಬಂದು ಊಟ ಮಾಡಿಸ್ತೀನಿ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದು ಊಟ ಮಾಡಿ ಆಮೇಲೆ ಶಾಪಿಂಗ್ಗೆ ಹೋಗೋದು. ಸೊ ಬನ್ನಿ ಈಗ ಸ್ಕೂಲ್ ಹತ್ರ ಹೋಗೋಣ.
ಚಿಕ್ಕ ಚಿಕ್ಕ
ಸೊ ಈಗ ಆದ್ಯನ ಸ್ಕೂಲಿಂದ ಕರ್ಕೊಂಡು ಬಂದೆ. ಶು ಹೆಂಗಿತ್ತು ಇವತ್ತಿನ ದಿನ ಚಿನ್ನು?
ತುತ್ತು ಸಖತ್ತಾಗಿತ್ತು ಹೋಗಿ.
ಹೌದಾ?
ಅದೇ ಟಯರ್ಡು.
ಏಕೆ?
ಮತ್ತು ದೀಪಾವಳಿ ವೆಕೇಶನ್ ಆದಮೇಲೆ ಎಕ್ಸಾಮ್,
ಹ್ಞೂ ಏನು ಎಕ್ಸಾಮ ಮತ್ತೆ? ಮೊನ್ನೆ ತಾನೇ ಮಿಡ್ ಟರ್ಮ್ ಆಯಿತು.
ಸ್ಟೆಮ್ ಸ್ಟೆಮ್ ಎಕ್ಸಾಮ್.
ಸೊ ನಾನು ಆದ್ಯ ಅಂತೂ ಇಬ್ಬರು ರೆಡಿಯಾಗಿ ಕೂತಿದ್ದೀವಿ. ಆದ್ಯನ ಶಾಪಿಂಗ್ ಹೋಗ್ಬೇಕಂದ್ರೆ ತುಂಬ ಇಷ್ಟ. ಬೇಗ ಬೇಗ ತಿಂದ್ಬಿಟ್ಟು ಇವತ್ತು ಯಾವಾಗಲೂ ಲೇಟ್ ಬೈಸ್ಕೊಂಡು ತಿಂತಿದ್ಲು ಊಟ. ಸೊ ಇವತ್ತು ಶಾಪಿಂಗ್ ಹೋಗ್ಬೇಕಂತ ಹೇಳಿದ್ನಲ್ವ, ಹಾಗಾಗಿ ಬೇಗನೆ ಊಟ ಮಾಡಿಬಿಟ್ಲು. ನೋಡಿ, ನನಗಿಂತ ಮುಂಚೆನೇ ರೆಡಿಯಾಗಿ ಕೂತ್ಬಿಟ್ಟಿದ್ದಾಳೆ ಫ್ರೆಂಡ್ಸ್.
ಇಲ್ಲಿ ಕಿಸ್ಕೊಡ.
ಇನ್ನು ಹಸ್ಬೆಂಡ್ ಕೂಡ ಬಂದು ಮನೇಲಿ ಊಟ ಮಾಡಿ ಅರೌಂಡ್ ಫೈವ್ ಓ ಕ್ಲಾಕ್ ನಾವು ಹೊರಟಿದ್ದು ಮನೆಯಿಂದ. ಸೊ ಮಳೆ ಬರೋ ಥರ ಇತ್ತು, ಫುಲ್ಲು ಮೋಡ ಇತ್ತು. ನನ್ನ ತಮ್ಮನ ಪಾಪನೂ ಕೂಡ ರೆಡಿ ಮಾಡೋಕ್ಕೆ ಹೇಳಿದ್ದೆ, ಬಟ್ ಅವನು ಮಲಗಿಬಿಟ್ಟಿದ್ದ. ಯಾವಾಗಲೂ ಅವ್ನು ಮಲಗೋ ಟೈಮ್ ಅಂತೆ. ಸೊ ಎದ್ದರೆ ಫೋನ್ ಮಾಡಿ ಅಂತ ಹೇಳಿದ್ದೆ, ಬಟ್ ಎದ್ದಿರಲಿಲ್ಲ ಅಂತೆ. ಸೊ ಹಾಗಾಗಿ ಮತ್ತೆ ಅವರಮ್ಮ ಹೇಳಿದ್ರು ಬಂದು ಕರ್ಕೊಂಡೋಗಿ ಅಂತ. ಸೊ ಹಸ್ಬೆಂಡ್ ಬೈದರು, ನಿದ್ದೆ ಮಾಡೋ ಮಗುನ ಕರ್ಕೊಂಡೋದ್ರೆ ಅವನು ನೋಡೋಕ್ಕೂ ಬಿಡಲ್ಲ. ಲಾಸ್ಟ್ ಟೈಮ್ ಒಂದು ಸತಿ ಕರ್ಕೊಂಡೋಗಿ ಇದೇ ಥರ ಆಗಿತ್ತು, ನೋಡೋಕ್ಕೆ ಬಿಡಲಿಲ್ಲ ಬಟ್ಟೆನ, ಹಾಗಾಗಿ ಬೇಡ ಅಂತ ಹೇಳಿದ್ರು. ಸೊ ಹಾಗೆ ಹೊರಟ್ವಿ. ಇನ್ನು ಹೆಬ್ಬಾಳ ಬಂದ್ವಿ. ಹೆವಿ ಟ್ರಾಫಿಕ್ ನೋಡಿ ಫ್ರೆಂಡ್ಸ್. ಹೆಬ್ಬಾಳದಲ್ಲಿ ಎಷ್ಟೇ ರೋಡ್ ಮಾಡಿದ್ರೂ ಕೂಡ ಟ್ರಾಫಿಕ್ ಅಂತೂ ಕಡಿಮೆನೇ ಆಗೋದಿಲ್ಲ, ಅಷ್ಟು ಟ್ರಾಫಿಕ್ಕು. ನಿಂತು ನಿಂತು ಆಮೇಲೆ ಮೂವ್ ಆಯಿತು ಗಾಡಿ. ಏನಾದರೂ ಎಮರ್ಜೆನ್ಸಿ ಎಲ್ಲಾದರೂ ಹೋಗ್ಬೇಕಂತ ಹೇಳಿದ್ರೆ ಈ ಬ್ಯಾಂಗ್ಳೂರ್ ಟ್ರಾಫಿಕಲ್ಲಿ ಅಷ್ಟೇ ಮುಗೀತು. ಇನ್ನು ಗಾರ್ಮೆಂಟ್ಸ್ ಹತ್ರ ಬಂದರೆ ಅಂದರೆ ಶ್ರೀ ವೆಂಕಟೇಶ್ವರ ಗಾರ್ಮೆಂಟ್ಸ್ ಅಂತ ಇದೆ ಅಮೃತಹಳ್ಳಿಯಲ್ಲಿ. ಸೊ ಅಲ್ಲಿ ಬಂದ್ವಿ, ಬಂದು ಎಂಟ್ರಿ ಆದ್ವಿ. ಗೊತ್ತಿಲ್ಲ ಹಬ್ಬಕ್ಕೆ ಹಾಕಿದಾರ ಇಲ್ವಾ, ಅಥವಾ ನೆಕ್ಸ್ಟ್ ವೀಕ್ ಅಲ್ವಾ ಹಬ್ಬ, ಸೊ ಸ್ಯಾಟರ್ಡೆ ಸಂಡೇ ಆ ಥರ ಹಾಕ್ತಾರ ಏನೋ, ಅಂದರೆ ಹಬ್ಬದ ಕಾಸ್ಟ್ಯೂಮ್ ಗೊತ್ತಿಲ್ಲ. ಬಟ್ ಲೆಗ್ಗಿನ್ಸು ಟೀ ಶರ್ಟ್ಸ್ ಎಲ್ಲ ತೊಗೊಂಡು ತುಂಬಾ ದಿನ ಆಗಿತ್ತು ಆದ್ಯನಿಗೆ. ಸೊ ಮಕ್ಕಳು ಎಷ್ಟು ಬೇಗ ರ್ಯಾಪಿಡಾಗಿ ಬೆಳೀತಾರೆ ಅಂತ ಹೇಳಿದ್ರೆ, ಇವಾಗ ಅವಳಿಗೆ ಸೆವೆನ್ ಇಯರ್ಸ್, ಸಿಕ್ಸ್ ತುಂಬಿ ಸೆವೆನ್ಗೆ ಬಿದ್ದಿದೆ. ಸೊ ನಾವು ಸಿಕ್ಸ್ ಟು ಸೆವೆನ್ ತೊಗೊಂಡ್ರೆ ಅದು ಸ್ವಲ್ಪ ಟೈಟ್ ಆಗುತ್ತೆ. ಸೆವೆನ್ ಟು ಏಯ್ಟ್ ತೊಗೊಂಡ್ರೆ ಲೂಸ್ ಆಗುತ್ತೆ. ಸೊ ಹಾಗಾಗಿ ನಾವೇನು ಮಾಡ್ತಾರೆ, ಸಿಕ್ಸ್ ಟು ಸೆವೆನ್ ಆದರೆ ಸ್ವಲ್ಪ ಟೈಟ್ ಆದರೂ ಪರವಾಗಿಲ್ಲ, ಅಂದರೆ ಕಂಫರ್ಟಬಲಾಗಿ ಹಾಕ್ಕೊಳ್ತಾಳಲ್ವ, ಲೂಸ್ ಲೂಸ್ ಆದರೆ ಚೆನ್ನಾಗಿ ಕಾಣಲ್ಲ ಅಂತ ಹೇಳ್ಬಿಟ್ಟು ಆರರಿಂದ ಏಳು ವರ್ಷ ಬಟ್ಟೆನೇ ತೊಗೊಳೋದು ನಾವು ಯಾವಾಗ್ಲೂ. ಸೊ ಇನ್ನು ಹಸ್ಬೆಂಡು ಈ ಡ್ರೆಸ್ನ ಸೆಲೆಕ್ಟ್ ಮಾಡಿದ್ರು ಫೈನಲಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ಇದು ಬಂದು ಒಂಥರ ಮಿಡ್ಡಿ ವಿತ್ ಚೂಡಿದಾರ್ ಥರನೂ ಹಾಕ್ಕೋಬೋದು, ಲಾಂಗ್ ಗೌನ್ ಥರನೂ ಹಾಕ್ಕೋಬೋದು, ಆ ಥರ ಇತ್ತು. ಬಟ್ ಅಲ್ಲಿ ಎಲ್ಲ ತರ್ಟೀನ್ ಟು ಫೋರ್ಟೀನ್ ಇಯರ್ಸ್ ಮಕ್ಕಳಿಗೆ ಜಾಸ್ತಿ ಇತ್ತು. Six to seven, seven to eight ಮಕ್ಕಳಿಗೆ ಅಷ್ಟೊಂದು ಏನು ಕಲೆಕ್ಷನ್ ಇರಲಿಲ್ಲ, ಅಂದರೆ ಹಬ್ಬಕ್ಕೆ ತೊಗೊಳ್ಳೋಂಥ ಬಟ್ಟೆ ಇರಲಿಲ್ಲ. ಸೊ ಡೈಲಿ ವೇರ್ಗೆ ಬಟ್ಟೆ ಇತ್ತು, ಹಾಗಾಗಿ ಇದೊಂದು ಇರಲಿ ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡ್ಕೊಂಡ್ವಿ. ಇನ್ನು ಆದ್ಯ ನೋಡಿ
ಫುಲ್ ಸರಿಯಾಗಿ ತಕ್ಕತ್ತೀನೋ
ಸ್ಪೆಕ್ಸು ಕೊಡಿಸ್ತೀಯಾ?
ಇಲ್ಲಾಡು.
ಸ್ಪೆಕ್ಸು ಸ್ಪೆಕ್ಸ್ ಕೊಡಿಸ್ತೀಯಾ?
ಹಾಂ, ಏನಕ್ಕಮ್ಮ ಮನೇಲಿರೋ ಎರಡು ಹಂಗೆ ಬಿದ್ದಿದೆ, ಅದನ್ನ ಹಾಕ್ಕೊಂತೀರಾ? ಏನು ಅವತಾರ ನೋಡು.
ಇನ್ನು ನನಗೆ ಇದು ಕಣ್ಣಿಗೆ ಬಿತ್ತು ಫ್ರೆಂಡ್ಸ್, ಯಾವ ಥರ ಡಿಫ್ರೆಂಟಾಗಿದೆ ನೋಡಿ. ಇದು ಟವಲ್ಲು, ನಾವೇನು ಸ್ನಾನ ಮಾಡಬೇಕಾದ್ರೆ ಮೈಯೆಲ್ಲ ಉಜ್ಕೊತೀವಲ್ಲ ಟವಲು ಅದು. ಸೊ ಅದನ್ನು ಈ ರೀತಿ ಫ್ರಾಕ್ ಥರ ಮಾಡಿ ಇಟ್ಟಿದ್ದಾರೆ. ನನಗಂತೂ ನೋಡ್ಬಿಟ್ಟು ಒಂಥರ ಶಾಕ್ ಆಯಿತು. ಸೊ ಇಟ್ಕೊಂಬಗ್ನ ಹೆಂಗೆ ಕಾಣಿಸುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಆದ್ಯಗೆ ಇಡ್ತಾ ಇದ್ದೆ. ಅಂದರೆ ಈ ಚಳಿಗಾಲಕ್ಕೆಲ್ಲ ಬೆಚ್ಚಗೆ ಚೆನ್ನಾಗಿರುತ್ತೆ, ಅದನ್ನು ಒಂಥರ ಫ್ರಾಕ್ ಥರ ಮಕ್ಕಳಿಗೆ ಮಾಡಿದ್ದಾರೆ. ಸೊ ಚೆನ್ನಾಗಿತ್ತು, ಬಟ್ ನಾವೇನು ತೊಗೊಳಕ್ಕೆ ಹೋಗಿರಲಿಲ್ಲ. Because cotton ದುಪ್ಪಟ್ಟ ಎಲ್ಲ ಇರುತ್ತಲ್ಲ, ಆ ಥರದ್ರಲ್ಲೇ ನಾನು ಅವಳಿಗೆ ಸ್ನಾನ ಮಾಡಿಸ್ಬೇಕಾದ್ರೆ ಮೈಯೆಲ್ಲ ಉಜ್ಜೋದು, ಟವಲ್ ಅಷ್ಟು ಯೂಸ್ ಮಾಡೋದಿಲ್ಲ. Because ನನ್ನ ಹಸ್ಬೆಂಡ್ ಒಂದು ಟವಲ್ ತಂದಿದ್ರು, ಅದು ನೀರೇ ಹಿಡಿಯೋದಿಲ್ಲ, ಹಾಗಾಗಿ ಟವಲೇ ಯೂಸ್ ಮಾಡಲ್ಲ ಆದ್ಯನಿಗೆ.
ಮಾಡ್ತಾವಳ ಅದೇ ಬಿಡು ಬನ್ನಿ, ಪಾಪನ ಕೈ ಕೊಡ್ಬನ್ನಿ, ಎತ್ಕೊಂತದೆ.
ಇಲ್ಲ, ಬೇಡ ಬೇಡಪ್ಪ.
ಎತ್ಕೊಂಡು ಹೋಗಿ, ನನಗೇನಾಗ್ಬೇಕು. ಸ್ಲಿಪ್ಪರ್ ಹತ್ರ ನಡಿ, ಹಂಗೆ ಸ್ಟ್ರೈಟ್. ಪಾಪ ಬಂತಾ ನಡಿ. ಸೊ ಈಗ ಸ್ಲಿಪ್ಪರ್ ಎಲ್ಲ ಮೇಲೆ ಬೇರೆ ಸೆಕ್ಷನ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಸ್ಲಿಪ್ಪರು ಮತ್ತು ಮನೆಗೆ ಬೇಕಾಗಿರೋಂಥ ಐಟಮ್, ಪಾತ್ರೆ ಅದೆಲ್ಲ.
ಅಂತೂ ಇಂತೂ ಮೇಲ್ಗಡೆ ಸ್ಲಿಪ್ಪರ್ ಸೆಕ್ಷನ್ಗೆ ಬಂದ್ವಿ. ಸೊ ಫಸ್ಟ್ ಆದ್ಯನಿಗೆ ಸ್ಲಿಪ್ಪರ್ ತೊಗೊಳೋಣ ಅಂತ ಹೇಳ್ಬಿಟ್ಟು, ಈ ಸರಿ ಸ್ಲಿಪ್ಪರ್ ತೊಗೊಂಡ್ರೆ, ಅಂದರೆ ಈ ಮಂತ್ ಸ್ಲಿಪ್ಪರ್ ತೊಗೊಂಡ್ರೆ ಒಂದು ಮೂರು ತಿಂಗ್ ನಾಲ್ಕು ತಿಂಗಳಷ್ಟರಲ್ಲಿ ಸೊ ಆ ಸ್ಲಿಪ್ಪರೇ ಚಿಕ್ಕದಾಗೋಗ್ಬಿಡುತ್ತೆ. ಅಷ್ಟು ಸ್ಲಿಪ್ಪರು ಇದೆ ಮನೇಲಿ ಆಲ್ರೆಡಿ, ಎಲ್ಲ ಚಿಕ್ಕ ಚಿಕ್ಕದಾಗ್ಬಿಡ್ತದೆ. ಎಷ್ಟು ಬೇಗ ಮಕ್ಕಳು ಗ್ರೋ ಆಗ್ತಾರೆ ಅಂತ ಹೇಳಿದ್ರೆ ಸೊ ಅಷ್ಟು ಬೇಗ ಆಗ್ತಾರೆ. ಅಟ್ಲೀಸ್ಟ್ ಈ ಪ್ಯಾಂಟು ಟೀ ಶರ್ಟ್ ಎಲ್ಲ ತೊಗೊಂಡ್ರೆ ಚಿಕ್ಕದಾದ್ರೂ ಹಾಕ್ಬೋದು.
ಈ ಶೂಸ್ ಎಲ್ಲ ಚಿಕ್ಕದಾದರೆ ತುಂಬ ಓಡಾಡೋಕ್ಕೆ ಕಷ್ಟ, ಟೈಟ್ ಅಂತ ಅನಿಸುತ್ತೆ. ಸೊ ಹಾಕೋಕ್ಕೂ ಆಗೋದಿಲ್ಲ, ಆ ರೀತಿ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಸೊ ಇನ್ನು ಹೊಸ್ದಾಗಿ ಮನೆಗೆ ಬೇಕಾಗಿರೋಂಥ ವಸ್ತುಗಳೆಲ್ಲ ಇಟ್ಟಿದ್ರು ಅಂತ ಹೇಳ್ಬಿಟ್ಟು ಆ ಸೆಕ್ಷನ್ಗೂ ಹೋಗಿ ನೋಡಿದ್ವಿ. ಸೊ ನಾನು ಇದನ್ನು ರಿಯಲ್ ಪ್ಲ್ಯಾಂಟ್ ಅಂದ್ಕೊಂಡ್ಬಿಟ್ಟಿದ್ದೆ ಫ್ರೆಂಡ್ಸ್, ಅಷ್ಟು ಸಖತ್ತಾಗಿತ್ತು. ಸೊ ಮುಟ್ಟಿ ಎಲ್ಲ ನೋಡ್ತಾ ಇದ್ದೀನಿ, ರಿಯಲ್ ಥರನೇ ಫೀಲ್ ಆಗ್ತಿತ್ತು ನನಗೆ, ಇದು ಪ್ಲಾಸ್ಟಿಕ್ ಅಂತ ಅನಿಸ್ಲೇ ಇಲ್ಲ. ಸೊ ಎಷ್ಟು ಸಖತ್ತಾಗಿತ್ತು ಅಂತ ಹೇಳಿದ್ರೆ ಅಷ್ಟು ಸಖತ್ತಾಗಿತ್ತು. ಸೊ ಅದಾದಮೇಲೆ ನೋಡಿ ಇದು ಕ್ಯಾರಿಯರ್ ಅಂತ, ಎಷ್ಟು ಡಿಫ್ರೆಂಟಾಗಿ ವೆರೈಟಿ ಕ್ಯಾರಿಯರ್ಸ್ ಬಂದಿತ್ತು ಅಂತ ಹೇಳಿದ್ರೆ. ಅದಾದಮೇಲೆ ಇದು water bottle two ninety nine or three ninety nine something ಇತ್ತು. ಅದಕ್ಕೆ ಬೇಕೇ ಬೇಕು ಅಂತ ಹಠ ಮಾಡ್ತಾಯಿದ್ಲು. ಸೊ ಅದು ಪ್ಲಾಸ್ಟಿಕ್ದು ನೋಡಿ ಯಾವ ಥರ ಇದೆ, ಸೌಂಡೆಲ್ಲ ಬರುತ್ತೆ ಈ ಥರ ಪ್ರೆಸ್ ಮಾಡಿದ್ರೆ ಸೌಂಡ್ ಎಲ್ಲ ಬರುತ್ತೆ, ಒಂಥರ ಯುನೀಕ್ ಅಂತ ಅನಿಸ್ತು, ಸಖತ್ತಾಗಿತ್ತು. ಬಟ್ ಪ್ಲಾಸ್ಟಿಕ್ ಅಲ್ವಾ, ಹಾಗಾಗಿ ತೊಗೊಳ್ಳಿಲ್ಲ. ಸೊ ಇನ್ನು ಚಿಕ್ಕ ಡಾಲ್ ಕೂಡ ಚೆನ್ನಾಗಿತ್ತು. ಸದ್ಯಕ್ಕೆ ಇವತ್ತು ಫಸ್ಟ್ ಟೈಮು ಆದ್ಯ ಪಾಪ ಏನೂ ಕೇಳಲಿಲ್ಲ, ನನಗೆ ಬೇಕು ಅಂತ ಹಠ ಮಾಡಲಿಲ್ಲ. ಅವರಪ್ಪ ಇದ್ದಿದ್ರೆ ಮೋಸ್ಟ್ಲಿ ಮಾಡ್ತಿದ್ಲ ಏನೋ ಗೊತ್ತಿಲ್ಲ, ಬಟ್ ಅವರಪ್ಪ ಅವ್ರ ಸ್ಲಿಪ್ಪರ್ ನೋಡೋಕೆ ಹೋಗಿದ್ಲು, ಹಾಗಾಗಿ ನನ್ನ ಹತ್ರ ಏನು ಹಠ ಮಾಡಲಿಲ್ಲ. ಸೊ ಇದು ಒಂಥರ ಡಿಫ್ರೆಂಟ್ ಅಂತ ಅನಿಸ್ತು. ಸೋಪ್ ಇಡೋದು ಅಂದರೆ ಟಾಯ್ಲೆಟಲ್ಲೆಲ್ಲ ಇಡ್ತಾರಲ್ವ ಸೋಪು ಕಂಟೈನರು, ಸೊ ಅದು ಆ ರೀತಿ ಇತ್ತು. ಮತ್ತು ಇದು ಕಾರ್ಗೆ ಇಡೋ ಬೊಂಬೆಗಳೆಲ್ಲ ಸಖತ್ತಾಗಿತ್ತು ಫ್ರೆಂಡ್ಸ್. ನೋಡಿ ಎಷ್ಟು ಈ ಬೊಂಬೆ ನಂಗೆ ತುಂಬಾ ಇಷ್ಟ ಆಯಿತು, ಬಟ್ ಪ್ರೈಸ್ ನೋಡಲಿಲ್ಲ ನಾನು, ಜಸ್ಟು ಬೊಂಬೆ ನೋಡಿದೆ ಅಷ್ಟೇ. ನೋಡಿ ಈ ಈ ಬೊಂಬೆಗೆ ಕಿವಿ ಕೇಳಲ್ಲ, ಕಣ್ಣು ಕಾಣಲ್ಲ, ಬಾಯಿ ಕೇಳಲ್ಲ, ಆ ಥರ ಬೊಂಬೆ ಇಷ್ಟು ಸಖತ್ತಾಗಿದೆ. ಚೆನ್ನಾಗಿ ದೊಡ್ಡ ದೊಡ್ಡ ಮನೆ ಇರಬೇಕು, ಸ್ವಂತ ಮನೆ ಇರಬೇಕು. ಸೊ ಈ ಥರ ಶೋಕೇಶ್ ಪೀಸ್ ಎಲ್ಲ ತೊಗೊಂಡೋಗಿಟ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮದೆಲ್ಲ ಬಾಡಿಗೆ ಮನೇಲಿರೋದು, ಈ ಥರ ತೊಗೊಂಡೋಗಿ ಮನೆ ಶಿಫ್ಟ್ ಮಾಡಬೇಕಾದ್ರೆ ಎಲ್ಲಿ ಬಿದ್ದು ಎಲ್ಲೆಲ್ಲಿ ಹಾಕಿರ್ತೀವೋ ನಮಗೆ ಗೊತ್ತಿರಲ್ಲ. ಸೊ ನನಗೆ ಆಸೆ, ದೇವ್ರು ಯಾವಾಗ ಕಂಡುಬಿಡ್ತಾನೋ ನಾವೊಂದು ಮನೆ ತೊಗೊಂಡು ಈ ಥರ ಎಲ್ಲ ತೊಗೊಂಡೋಗಿ ಇಡ್ತೀನೋ ಅಂತ ಗೊತ್ತಿಲ್ಲ. ಎಲ್ಲದಕ್ಕೂ ಟೈಮು, ದೇವರು, ಹಣೆಬರ ಎಲ್ಲ ಸರಿಯಾಗಿರ್ಬೇಕಲ್ವ. ಸೊ ನೋಡೋಣ ಯಾವಾಗ ಸರಿ ಹೋಗುತ್ತಾ ನಮ್ಮ ಹಣೆ ಬರ, ದೇವ್ರು ನಮ್ಗೆ ಮೇಲೆ ಯಾವಾಗ ಕಣ್ಬಿಡ್ತಾನೋ ಅಂತ ಹೇಳ್ಬಿಟ್ಟು. ಸೊ ಇನ್ನು ಡ್ರೆಸ್ ಎಲ್ಲ ತೊಗೊಂಡಿದ್ವಿ ಅಲ್ವಾ, ಹಾಗಾಗಿ ಟ್ರಯಲ್ ನೋಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಆದ್ಯನ ನೋಡೋಣ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಬಾಡಿ ಎಷ್ಟು ವೀಕ್ ಇದ್ದಾಳೆ ಅಂತ ನೀವೇ ನೋಡ್ತಿರ್ಬೋದು. ಸಿಕ್ಸ್ ಟು ಸೆವೆನ್ ತೊಗೊಂಡಿದ್ರು ಎಷ್ಟು ಲೂಸ್ ಲೂಸ್ ಇದೆ, ದಡ್ಕ ದಡ್ಕ ಇದೆ ನೋಡಿ ಡ್ರೆಸ್ಸು. ಅದಾದಮೇಲೆ ಇದು ನನ್ನ ಹಸ್ಬೆಂಡ್ ಸೆಲೆಕ್ಟ್ ಮಾಡಿದ್ದು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು, ದೀಪಾವಳಿ ಹಬ್ಬಕ್ಕೆ. ಸೊ ಹೇಗಿದೆ ಕಮೆಂಟ್ ಮಾಡಿ, ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು. ಎರಡೇ ತೊಗೊಂಡಿದ್ದು ಟೀ ಶರ್ಟ್ಸು. ಅದಾದಮೇಲೆ ಬರಬೇಕಾದ್ರೆ ಮತ್ತೆ ನೋಡಿಬಿಟ್ಟು ಮೂರ್ನಾಲ್ಕು ಟೀ ಶರ್ಟ್ಸು, ಪ್ಯಾಂಟ್ಸು ಎಲ್ಲ ತೊಗೊಂಡ್ರು. ಆಮೇಲೆ ನಾನೊಂದೆರಡು ಕುರ್ತಾಸ್ ತೊಗೊಂಡೆ. ನನಗೆ ತೊಗೊಂಬ ತೊಗೊಳ್ಬೇಕು ಅಂತ ಅಂದ್ಕೊಂಡು ಬಂದಿರಲಿಲ್ಲ, ಬಟ್ ಇಲ್ಲಿ ಬಂದಮೇಲೆ ಚೆನ್ನಾಗಿತ್ತು. ಸೊ ಕಡಿಮೆ ಪ್ರೈಸು ಒನ್ ನೈಂಟಿ ನೈನ್ ಅಷ್ಟೇ, ಹಾಗಾಗಿ ಇದೊಂದು ತೊಗೊಂಡೆ. ಇದಕ್ಕೆ ಒಂದು ವೈಟ್ ಲೆಗ್ಗಿನ್ಸ್ ತೊಗೊಂಡೆ. ಅದಾದಮೇಲೆ ಅದು ತೋರಿಸ್ತೀನಿ, ನಾಳೆ ವೀಡಿಯೋದಲ್ಲಿ ಬರುತ್ತೆ ಏನೇನು ತೊಗೊಂಡೆ, ಎಷ್ಟೆಷ್ಟು ಪ್ರೈಸು, ಎಲ್ಲಿ ತೊಗೊಂಡೆ, ಇಷ್ಟು ಚೀಪಾಗಿ ಅಂತ.
ಸೊ ನಾಳೆ ವೀಡಿಯೋ ಬರುತ್ತೆ, ವೆಯ್ಟ್ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ನಾನು ಹಾಕ್ಕೊಂಡಿರೋ top just one ninety nine ಅಂದರೆ ನೀವು ನಂಬ್ತೀರಾ? ಸಖತ್ತಾಗಿತ್ತು. ಸೊ ನಾಳೆ ಶೇರ್ ಮಾಡ್ತೀನಿ ಎಲ್ಲಿ ತೊಗೊಂಡೆ ಏನು ಅಂತ. ನಿಮಗೂ ಇಂಟ್ರೆಸ್ಟ್ ಇದ್ದರೆ ನೀವು ಹೋಗಿ ಬೈ ಮಾಡ್ಬೋದು. ಜಸ್ಟ್ ಒನ್ ನೈಂಟಿ ನೈನ್ ರುಪೀಸ್ಗೆ ಇಷ್ಟು ಬ್ಯೂಟಿಫುಲ್ ಆಗಿರೋಂಥ ಕುರ್ತೀಸು. ಇನ್ನು ಶಾಪಿಂಗ್ ಎಲ್ಲ ಮುಗಿಸಿ ಅರೌಂಡ್ ಸೆವೆನ್ ತರ್ಟಿ ಆಗಿತ್ತು ಅಂತ ಅನಿಸುತ್ತೆ. ಸೊ ಮನೆ ಕಡೆ ಹೊರಟು ಬರ್ತಾ ಇದ್ದೀವಿ. ಸೊ ಆದ್ಯನಿಗೆ ಏನಾದರೂ ತಿನ್ನಬೇಕು ಅಂತ ಆಸೆ, ಅಂದರೆ ಅವಳಿಗೆ ಕೆ ಎಫ್ ಸಿ ತಿನ್ನಬೇಕು ಅಂತ ಅವ್ರ ಅಪ್ಪ ಹತ್ರ ಹೇಳ್ತಾಯಿದ್ಲು. ಇಷ್ಟು ಶಾಪಿಂಗ್ ಮಾಡಿದ್ದೀವಿ ನೋಡಿ ಫ್ರೆಂಡ್ಸ್. ಹಾಗಾಗಿ ಆರ್ ಟಿ ನಗರ ಹೋಗೋಣ, ಸೊ ಒಂದು ಒಂದು ಕಡೆ ಕೆ ಎಫ್ ಸಿ ತಿನ್ನೋಣ ಅಂತ, ಒಂದು ಕಡೆ ಪಾನಿಪುರಿ ತಿನ್ನೋಣ ಅಂತ, ಒಂದು ಕಡೆ ಮನೆಗೆ ಆಲ್ರೆಡಿ ಅನ್ನ ಸಾಂಬಾರು ಮಾಡಿದ್ದೀನಿ, ಅದಕ್ಕೆ ಕಬಾಬ್ ತೊಗೊಂಬರ್ತೀನಿ ಅಂತ ಹೇಳಿ ಅಂತ ಹೇಳಿದ್ರು ಹಸ್ಬೆಂಡು. ಬಟ್ ಆದ್ಯನಿಗೆ ಕೆ ಎಫ್ ಸಿನೇ ಬೇಕು ಅಂತ ಹಠ ಮಾಡಿದ್ರು. ಹಾಗಾಗಿ ಸರಿ ಅಂತ ಹೇಳ್ಬಿಟ್ಟು ಕೆ ಎಫ್ ಸಿಗೆ ಬಂದ್ವಿ. ಹಸ್ಬೆಂಡು ನಾನು ಇಲ್ಲೇ ಆಟೋದಲ್ಲಿ ಕೂತಿರ್ತೀನಿ, ಹೋಗಿ ನೀವು ತೊಗೊಂಡು ಬನ್ನಿ, ಪಾರ್ಸಲ್ ತಂದುಬಿಡಿ, ಅಲ್ಲೇ ತಿನ್ನಬೇಡಿ, ಲೇಟ್ ಆಗುತ್ತೆ, ಮತ್ತು ನಾನು ಆಟೋಗೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಸೊ ನಾವು ಏನು ಮಾಡಿದ್ವಿ, ಟೇಕ್ ಅವೇ ತೊಗೊಂಡು ಬಂದ್ವಿ. ಅಲ್ಲಿ ಹೋದರೆ ಕೌಂಟರಲ್ಲಿ ಈ ರೀತಿ ತೊಗೊಳ್ಬೇಕಲ್ಲ ಈಗ. ಸೊ ಈ ಕಡೆನೂ ಬ್ಯುಸಿ ಇದ್ದರು, ಆ ಕಡೆನೂ ಕಸ್ಟಮರ್ ಎರಡಿತ್ತು ಕೌಂಟರು, ಎರಡು ಕಡೆನೂ ಬ್ಯುಸಿ ಇದ್ದರು. ಸೊ ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೆ. ಕ್ಯಾಪ್ಚರ್ ಮಾಡಿರೋದು ಆದ್ಯ. ಸೊ ಹೇಗೆ ಮಾಡಿದ್ದಾಳೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಪಾಪ. ಅಷ್ಟು ಮಾತ್ರ ನಾನು ರಿಕ್ವೆಸ್ಟ್ ಮಾಡಿ ಮನೆ ಒಂಚೂರು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಡು ಅಂತ ಹೇಳಿದ್ದಕ್ಕೆ ಮಾಡಿಕೊಟ್ಟಿದ್ದಾಳೆ. ಹಸ್ಬೆಂಡ್ ಅಂತೂ ಶೈ, ಯಾವಾಗಾದರೂ ವೀಡಿಯೋ ಮಾಡಿಕೊಡಿ ಅಂತ ಹೇಳಿದ್ರೆ ಅವ್ರು ಮಾಡಿಕೊಡೋದೇ ಇಲ್ಲ. ಈವನ್ ಆದ್ಯಂಗೆ ಏನಾದರೂ ರೋಡಲ್ಲಿ ರೀಲ್ಸ್ ಮಾಡಿಸಿದ್ರೇ ಬೈತಾರೆ. ಸೊ ಅಕ್ಕಪಕ್ಕ ಎಲ್ಲ ನೋಡ್ತಾರೆ, ಮಾಡೋಕ್ಕೆ ಕೆಲಸ ಇಲ್ವ ನಿನಗೆ, ರೋಡಲ್ಲಿ ಮಾಡಿಸ್ತೀಯ ಅಂತ ಹೇಳ್ತಾರೆ. ಸೊ ನಮಗೆ ರೀಲ್ಸ್ ಮಾಡಿದ್ರೇ ಆ ಥರ ಬೈತಾರೆ, ಇನ್ನು ಹೊರಗಡೆ ಬಂದು ವೀಡಿಯೋ ಮಾಡಿಕೊಡು ಅಂದರೆ ಮಾಡಿಕೊಡ್ತಾರಾ ನೀವೇ ಹೇಳಿ. ಸೊ ಮಾಡಲೇಬೇಕು ಏನಾದರೂ ಅಂತ ಹೇಳ್ಬಿಟ್ಟು ಆದ್ಯನಿಗೋಸ್ಕರ ಏನಾದರೂ ಸಾಧನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ಸೊ ಹಾಗಾಗಿ ನಿಮ್ಮೆಲ್ಲರ ಸಪೋರ್ಟು ಖಂಡಿತವಾಗ್ಲೂ ನಮ್ಮ ಮೇಲೆ ಇರಲಿ, ಬಡ ಕುಟುಂಬದ ಮೇಲೆ ಅಂತ ಕೇಳ್ಕೊಳ್ತೀನಿ. ಸೊ ಇನ್ನು ಆರ್ಡ್ರ್ ಮಾಡ್ತಾಯಿದ್ದೀನಿ. ನನಗೆ ಹಾಟ್ ವಿಂಗ್ಸ್ ತೊಗೊಂಡೆ ಫೋರ್ ಪೀಸು. ಆದ್ಯನಿಗೆ ಪಾಪ್ಕಾರ್ನ್ ಬೇಕು ಅಂತ ಹೇಳಿದ್ಲು. ಸೊ ಪಾಪ್ಕಾರ್ನ್ನ ಆರ್ಡ್ರ್ ಮಾಡಿ ಸರಿ ಬಿಲ್ಲಿಂಗ್ ಕೌಂಟ್ರ ಅಂದರೆ ಬಿಲ್ಲಿಂಗ್ ಎಲ್ಲ ಮುಗಿಸಿ ಸೊ ಕೌಂಟರ್ ಹತ್ರ ಹೋದೆ. ಅವರು ಒಂದು ಫೈವ್ ಮಿನಿಟ್ಸ್ ವೆಯ್ಟ್ ಮಾಡಿ ಮ್ಯಾಮ್, ರೆಡಿ ಆಗ್ತಾಯಿದೆ, ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನೀವು ವೆಯ್ಟ್ ಮಾಡಲೇಬೇಕು. ಸೊ ನಂಬರು ಆರ್ಡ್ರ್ ನಂಬರ್ ಹೇಳಿಬಿಟ್ಟು ಹೋಗಿ ನಾವು ಕರಿತೀವಿ ಅಂತ ಹೇಳಿದ್ರು. ಹಾಗಾಗಿ ನಾವು ಎಷ್ಟೊತ್ತಂತ ನಿಂತ್ಕೊಳ್ಳೋದು, ಬಾ ಮಗನೇ ಕೂತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಚೇರ್ ಇತ್ತು ಖಾಲಿ, ಸೊ ಅಲ್ಲಿ ಕುತ್ಕೊಂಡ್ವಿ. ಆದ್ಯನಿಗೆ ಎ ಸಿ ಬೇರೆ ಹಾಕಿದ್ರಲ್ಲ, ಸೊ ಆಟೋದಲ್ಲಿ ಬೇರೆ ಬಂದ್ವಿ, ಅಷ್ಟೊತ್ತಿನಲ್ಲಿ ಚಳಿ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ಲು. ಇನ್ನು ಹಸ್ಬೆಂಡ್ ಬೇಗ ಆಟೋಗೆ ಹೋಗಬೇಕು, ಬಿಸ್ನೆಸ್ ಬೇರೆ ಆಗಿಲ್ಲ ಇವತ್ತು ಅಂತ ಹೇಳ್ಬಿಟ್ಟು ಬೇಗ ಅಲ್ಲೇ ತಿಂದರೆ ಲೇಟ್ ಆಗುತ್ತೆ, ಸರಿ ಪಾರ್ಸಲ್ ತೊಗೊಂಬಂದ್ಬಿಡಿ ಅಂತ ಹೇಳಿದ್ರಲ್ವ. ಹಾಗಾಗಿ ನಾವೇನು ಮಾಡಿದ್ವಿ, ಪಾರ್ಸಲ್ ತೊಗೊಂಡು ಹಸ್ಬೆಂಡ್ ಮನೆ ಮನೆಗೆ ಹೋಗೋಷ್ಟರಲ್ಲಿ ತಿನ್ಬಿಡೋಣ ಅಂತ ಹೇಳ್ಬಿಟ್ಟು ಸೊ ಆಟೋದಲ್ಲೇ ಸ್ಟಾರ್ಟ್ ಮಾಡ್ಕೊಂಬಿಟ್ವಿ. ಹಸ್ಬೆಂಡ್ ಮನೆಗೆ ಹೋಗಿ ಆರಾಮಾಗಿ ಕುತ್ಕೊಂಡು ತಿನ್ನಿ ಅಂತ ಹೇಳಿದ್ರು. ಬೇಡ, ಬಿಸಿ ಆರೋಗುತ್ತೆ, ಬಿಸಿ ಬಿಸಿ ತಿಂದ್ರೇ ಅದು ಸರಿ ಅಂತ ಹೇಳ್ಬಿಟ್ಟು ಸೊ ಆಟೋದಲ್ಲೇ ತಿನ್ಕೊಂಡು ಬಂದ್ವಿ. ಇನ್ನು ಆನ್ the way ಬರಬೇಕಾದ್ರೆ ಸೊ ನನ್ನ ತಮ್ಮನ ಪಾಪುನ ಹೋಗ್ಬೇಕಾದ್ರೆ ಪಾಪ ಶಾಪಿಂಗ್ಗೆ ತಗೋ ಎತ್ಕೊಂಡು ಹೋಗಿರಲಿಲ್ಲ, ಮಲಗ್ಬಿಟ್ಟಿದ್ದ ಅಂತ ಹೇಳಿದ್ನಲ್ವ. ಸೊ ಹಾಗಾಗಿ ಬರಬೇಕಾದ್ರೆ ಅಟ್ಲೀಸ್ಟ್ ಕರ್ಕೊಂಬರೋಣ, ಆದ್ಯಗೂ ಒಂಥರ ಟೈಮ್ ಪಾಸ್ ಆಗುತ್ತೆ, ಇಬ್ಬರು ಜೊತೆಲಿ ಆಡ್ಕೊತಾರೆ ಅಂತ ಹೇಳ್ಬಿಟ್ಟು ಅವನು ಕೂಡ ಕರ್ಕೊಂಬಂದೆ.
ಹಾಗೆ ಎಲ್ಲಿ?
ಆಟೋಗೆ ಹೋಯ್ತು, ಆಚೆ ಐತೆ, ಮಾತಾಡಿಸ್ತೀಯಾ?
ಹಗ್ಗ.
ಏನಾಯ್ತು ಕೈಗೆ ಹಬ್ಬು ಬಂಗಾರ? ಏನಾಯ್ತು ಮಾ? ಏನು ಯಾರು ಮಾಡಿದ್ದು ಇಲ್ಲಿ?
ಹ್ಮ್.
ಎಲ್ಲೋ? ಹಾಂ, ಇಲ್ಲಿ. ಏನಾಯ್ತು ಕಂದಮ್ಮ?
ಲಂಗ.
ಏನಾಯ್ತು? ಯಾರು ಮಾಡಿದ್ದು?
ಅಯ್ಯೋ.